ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಎಲ್ಲರಿಗೂ ಕೂಡ ಭಾನುವಾರದ ಶುಭಾಶಯಗಳು, ಒಳ್ಳೆಯದನ್ನು, ವೀಕೆಂಡ್ ಎಂಜಾಯ್. ಅದನ್ನು ನಾನು ಮಾತನಾಡಲೇಬೇಕಾದ ಬಹಳ ಮಹತ್ವದ ವಿಚಾರ ಇದೆ, ಆದ್ದರಿಂದ ಬಂದಿದ್ದೀನಿ. ಎನಿವೇ, ನನ್ನ ಡಿಜಿಟಲ್ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಆದಷ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ, ಅದಿಲ್ಲದಿದ್ದರೆ ಒಂದು ಹಿಡಿ ಪ್ರೀತಿ ನನಗಾಗಿ ತೆಗೆದಿರಿಸಿ. ಎಸ್, ಇವತ್ತು ನಾನು ಮಾತನಾಡ್ತಾ ಇರೋದು Congress is in trouble. Congress ಒಂದು ರೀತಿಯ ಸಮಸ್ಯೆಯಲ್ಲಿ ಇವತ್ತಿನ ದಿನ ಸಿಲುಕಿದೆ ಅಂತ ನನಗೆ ಅನಿಸುತ್ತೆ. ಅದು ಯಾವುದು, ಯಾವ್ಯಾವ ರೀತಿ ಅದರ ಆಯಾಮಗಳನ್ನು ಹೇಳ್ತೀನಿ. ಅದರ ಮೊದಲು ನಾನೊಂದು ರಿಜಾಯಿಂಡರ್ ರೀತಿ ಮಾತನಾಡೋ. ಭಾಳಷ್ಟು ಜನ ಈ ಭಟ್ಟ ಕಾಂಗ್ರೆಸ್ ಬಗ್ಗೆ ಮಾತನಾಡಲ್ಲ, BJP ಬಗ್ಗೆ ಮಾತನಾಡ್ತಾನೆ, BJPಯನ್ನು ಟೀಕಿಸ್ತಾನೆ, ಇಂತಹ ಮಾತುಗಳನ್ನು ಆಡ್ತಿದ್ರು. ಅದಕ್ಕೆ ನಾನು ಕ್ಲಾರಿಫಿಕೇಶನ್ ಕೊಡ್ತೀನಿ. ನಾನು ಕಾಂಗ್ರೆಸ್ ಬಗ್ಗೆ ಮಾತನಾಡದೇ ಇರುವುದಕ್ಕೆ ಕಾಂಗ್ರೆಸ್ ಬಗ್ಗೆ ಇರುವ ಪ್ರೀತಿಯಾಗಲಿ, ಕಾಂಗ್ರೆಸ್ನ ಏಜೆನ್ಸಿಯನ್ನಾಗಲಿ ನಾನು ತಗೊಂಡಿರಲಿಲ್ಲ. ನನಗೆ ಗೊತ್ತಿದೆ, ಇವತ್ತಿನ ರಾಜಕೀಯ ವ್ಯವಸ್ಥೆಯಲ್ಲಿ ಫಸ್ಟ್ ಇಡೀ ಭಾರತೀಯ ಸಮಾಜಕ್ಕೆ ಅಪಾಯಕಾರಿಯಾದದ್ದು BJP ಅಂತ. ಈ ಸಮಾಜದ ಮೂಲಭೂತ ತತ್ವಗಳೇನಿವೆ, ಸೌಹಾರ್ದತೆ, ಪ್ರೀತಿ, ಸಹಬಾಳ್ವೆ, ಧರ್ಮ ನಿರಪೇಕ್ಷತೆ ಎಲ್ಲವನ್ನ ನಾಶಪಡಿಸುವ ಎಜೆಂಡಾ ಇಟ್ಟುಕೊಂಡಿದೆ BJP. ಆದ್ದರಿಂದ ನಾನು BJPಯನ್ನು ಟಾರ್ಗೆಟ್ ಮಾಡ್ತಾ ಇದ್ದವನು ಕಾಂಗ್ರೆಸ್ಸನ್ನು ಟಾರ್ಗೆಟ್ ಮಾಡಿದರೆ ಅದು BJPಗೆ ಲಾಭ ಆಗುತ್ತೆ ಚುನಾವಣಾ ಸಂದರ್ಭದಲ್ಲಿ ಅಂತ ನಾನು ಮಾತಾಡ್ತಾ ಇರಲಿಲ್ಲ ಮೊದಲಿಂದ. ಈಗ ನಾನು ಮಾತನಾಡಬೇಕು. ನಾನು ಮಾತನಾಡುವುದಕ್ಕೆ ನಾನು ಹಿಂಜರಿಲಾರೆ, ಅದು ಕಾಂಗ್ರೆಸ್ ಇರಲಿ BJP ಇರಲಿ. ಆದರೆ ಭಾರತೀಯ ಸಮಾಜಕ್ಕೆ ಬಹಳ ದೊಡ್ಡ ಅಪಾಯ ಅಂದರೆ BJP. ಅದು ಈ ಸಮಾಜವನ್ನು ನಾಶಪಡಿಸುತ್ತೆ, ಅಣ್ಣ ತಮ್ಮಂದಿರ ನಡುವೆ ಜಗಳವನ್ನು ತರುತ್ತೆ, ಬೆಂಕಿ ಹಚ್ಚುತ್ತೆ, ರಕ್ತವನ್ನು ಹರಿಸುತ್ತೆ, ರಕ್ತದ ರಾಜಕೀಯವನ್ನು ಮಾಡುತ್ತೆ, ಅಧಿಕಾರವನ್ನು ಹಿಡಿದಕ್ಕೆ ಸುಳ್ಳು ಹೇಳುತ್ತೆ, ಭ್ರಮೆಗಳನ್ನು ಸೃಷ್ಟಿಸುತ್ತೆ. ಪ್ರಧಾನಿ ನರೇಂದ್ರ ಮೋದಿಯವರನ್ನು ಮತ್ತು ಅವರ ಶಿಷ್ಯ ಗಣವನ್ನು ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಆ ಕಾರಣಕ್ಕಾಗಿ ನಾನು ಕಾಂಗ್ರೆಸ್ ಬಗ್ಗೆ ಟೀಕಿಸುವುದಕ್ಕೆ ಹೋಗ್ತಿರಲಿಲ್ಲ. ಬಟ್ ಸದ್ಯ ಯಾವ ಚುನಾವಣೆಯೂ ಇಲ್ಲ, ನಾನು ಸತ್ಯವನ್ನೇ ಹೇಳಲೇಬೇಕು. Yes, no doubt Congress is in trouble. ಯಾವ ರೀತಿಯ ಟ್ರಬಲ್? ಒಂದು, ಕಾಂಗ್ರೆಸ್ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಏರಿಸಿದೆ, ಅದಕ್ಕೆ ಪ್ರತಿಭಟನೆ ಪ್ರಾರಂಭ ಆಗ್ತಾ ಇದೆ, ಜನಗಳು ಟೀಕಿಸ್ತಾ ಇದ್ದಾರೆ. 3 ರೂಪಾಯಿ ಪೆಟ್ರೋಲಲ್ಲಿ ಜಾಸ್ತಿ ಮಾಡಲಾಗಿದೆ ಎವರೇಜ್, ಸೊ ಡೀಸೆಲ್ 3.5 ರೂಪಾಯಿ ಜಾಸ್ತಿ ಮಾಡಲಾಗಿದೆ. ಇದು ಸಾಮಾನ್ಯ ಜನರ ಮೇಲೆ ಪರಿಣಾಮ ಬೀರುತ್ತೆ ಅಂತ ಅನ್ನೋದ್ರಲ್ಲಿ ಅನುಮಾನ ಇಲ್ಲ.
ಸೊ ಪೆಟ್ರೋಲ್ ಡೀಸೆಲ್ ಬೆಲೆಗಳ ಮೇಲೆ ಅದರ ಬೆಲೆಯನ್ನು ಏರಿಸಿದರೆ ಅದು ಬದುಕಿನ ಎಲ್ಲ ಕಡೆ ಪ್ರಭಾವ ಬೀರ್ತಾ ಹೋಗುತ್ತೆ, ಎಲ್ಲ ಕಡೆ ಬೆಲೆ ಏರಿಕೆ ಕಾರಣ ಆಗುತ್ತೆ, ಅನುಮಾನ ಬೇಕಾಗಿಲ್ಲ. ಆದರೆ ಕಾಂಗ್ರೆಸ್ ಮುಂದೆ ಇದನ್ನು ಬಿಟ್ಟು ಬೇರೆ ದಾರಿಯೇ ಇರಲಿಲ್ಲ ಅನ್ನೋದು ಒಂದು. ಸೆಕೆಂಡ್ ಥಿಂಗ್, ನೀವು BJP ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕೇಂದ್ರದಲ್ಲಿ 50-55 ರೂಪಾಯಿದ ಪೆಟ್ರೋಲನ್ನು 100 ರೂಪಾಯಿವರೆಗೆ ಏರಿಸಿದ್ದು BJP ಅಂತ ಒಂದು ದಿನ ಟೀಕೆ ಮಾಡದ ಈ BJP ಬೆಂಬಲಿಗರು, ನಾಯಕರುಗಳು ಈಗ ಕರ್ನಾಟಕದಲ್ಲಿ ನಾಳೆ ಏನೋ ಪ್ರತಿಭಟನೆ ಅಂತ. ಸೊ ಪ್ರತಿಭಟನೆ ಗಲಾಟೆಗಳನ್ನ ಎಲ್ಲವನ್ನೂ BJP ಮಾಡುತ್ತೆ, ಅದನ್ನು ಬಳಸ್ಕೊಳ್ಳುತ್ತೆ ಅಂತ. ಸೊ ಜನರಿಗೂ ಹೌದು ಅಂತ ಅನ್ಸೋದಕ್ಕೆ ಪ್ರಾರಂಭ ಆಗುತ್ತೆ. ಮತ್ತು ಜನರಿಗೆ ಮರುವು ಜಾಸ್ತಿ ಅಲ್ವಾ? ಮೋದಿಯವರ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಅದು ಎಷ್ಟು ಬಾರಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಏರಿಸ್ತು ಅಂತ ಜನರಿಗೆ ನೆನಪೇ ಇರಲ್ಲ. ಸಾಮಾನ್ಯ ಜನ, ಯು ಸಿ that, ಸಾಮಾನ್ಯ ಜನ ಅಂದರೆ ಹೇಗಿದೆ ಗೊತ್ತಾ? ಇಂಡಿಯಾದಲ್ಲಿ ನಿಮಗೊಂದು ಮಾತು ಹೇಳ್ತೀನಿ ಕೇಳಿ. ಇಂಡಿಯಾದಲ್ಲಿ ಈ ಮೇಲ್ಜಾತಿಯ ಸಮುದಾಯಗಳೇನಿವೆ ಬಹುತೇಕ BJP supporters ಅವರು. ಅವರಿಗೆ ಕೆಳ ಸಮಾಜದ ಕೆಳವರ್ಗದ ಜನರಿಗೆ ಸ್ವಲ್ಪ ಸಹಾಯ ಮಾಡಿದರೆ ಕೆರ್ಕೊಳಕ್ಕೆ ಶುರು ಮಾಡ್ಬಿಡ್ತಾರೆ. ಕೆಳ ಕೆರ್ಕತ್ತಾರೆ, ಮೇಲ್ ಕೆರ್ಕತ್ತಾರೆ, ಅದಕ್ಕೆ ಬೇರೆ ಬೇರೆ ಕಾರಣಗಳನ್ನು ಕೊಡ್ತಾರೆ, ಅಭಿವೃದ್ಧಿ ನಿಂತು ಹೋಗುತ್ತೆ ಅಂತಾರೆ, ಇನ್ನೊಂದು ಅಂತಾರೆ. ಅದನ್ನು ಗ್ಯಾರಂಟಿ ವಿಚಾರದಲ್ಲೂ ಮಾಡಲಾಗಿದೆ. ಸೊ ಗ್ಯಾರಂಟಿಯನ್ನು ವಿರೋಧಿಸ್ತಿರುವವರು ಸಮಾಜದ ಮೇಲ್ಜಾತಿಯ ಜನಗಳ ಭೂಮಂಡಿಗೆ ಮೇಲ್ವರ್ಗದ ಜನ, ಯಾಕೆ ಉಚಿತವಾಗಿ ಕೊಡಬೇಕು ಅಂತ. ಆದರೆ ಈ ಉಚಿತವಾಗಿ ಕೊಡುವ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಫೈನಾನ್ಸಿಯಲ್ ಮ್ಯಾನೇಜ್ಮೆಂಟನ್ನು ಸರಿಯಾಗಿ ಮಾಡಬೇಕಾಗಿತ್ತು ಅಂತ, ಅವರ ನಿರ್ವಹಣೆ ಸರಿ ಇರಬೇಕಿತ್ತು. ನೀವು ಯಾವಾಗ ಗ್ಯಾರಂಟಿಗಳನ್ನು ಕೊಡ್ತೀರಿ, ಅದಕ್ಕೆ ಆಗುವ ಟೋಟಲ್ ವೆಚ್ಚ ಎಷ್ಟು, ಅದನ್ನು ಹೇಗೆ ಭರಿಸಬೇಕು ಅನ್ನೋದು ಕಾಂಗ್ರೆಸ್ ನಾಯಕರು ಮೊದಲೇ ಪ್ಲ್ಯಾನ್ ಮಾಡಬೇಕಾಗಿತ್ತು. ಸೊ ಒಂದು 45,000 ಕೋಟಿ ಆಗುತ್ತೆ ಅಂತ ಅಡ್ಡಾದಿಡ್ಡಿ ಮಾತಾಡ್ಕೊಂಡು ನಂತರ 55,000 ಕೋಟಿ ಆದಮೇಲೆ 10,000 ಕೊರತೆ ಬಿತ್ತಲ್ಲಪ್ಪ, ಏನು ಮಾಡೋದು ಅನ್ನುವ ಸ್ಥಿತಿ ಬರೋದಿದೆಯಲ್ಲ, ಇದು ವೃತ್ತಿಪರತೆ ಆಗಲ್ಲ. ಒಂದು ರಾಜಕೀಯ ಪಕ್ಷಕ್ಕೂ ಕೂಡ ಒಂದು ವೃತ್ತಿಪರತೆ ಇರಬೇಕು. ಬೇಕಾಬಿಟ್ಟಿಯಾಗಿ ಘೋಷಣೆಗಳನ್ನು ಮಾಡಿ ಅದನ್ನು ಅನುಷ್ಠಾನಕ್ಕೆ ತರೋದಕ್ಕೆ ಸಾಧ್ಯ ಆಗದೆ ಪರಿತಪಿಸೋದಿದೆಯಲ್ಲ, ಅದು ಹಾರಿಬಲ್ ಅಂತೂ ಆ ಸ್ಥಿತಿಗೆ ಕಾಂಗ್ರೆಸ್ ಬಂದಿದೆ. ಸೊ ಕಾಂಗ್ರೆಸ್ನ ಈ ಟ್ರಬಲ್ ಏನಿದೆ ರಾಜ್ಯ ಸರ್ಕಾರದ ಆರ್ಥಿಕತೆಯಿಂದ ಪ್ರಾರಂಭ ಆಗುತ್ತೆ. ಈಗ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆಯಿಂದ ಒಂದು 3,000 ಕೋಟಿ ಸಂಗ್ರಹ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಬಟ್ 3,000 ಕೋಟಿ ಸಾಕಾಗಲ್ಲ. ಕೇಂದ್ರ ಸರ್ಕಾರ ಯಾವ ಕಾರಣಕ್ಕೂ ರಾಜ್ಯ ಸರ್ಕಾರಕ್ಕೆ ಹೆಲ್ಪ್ ಮಾಡಿಲ್ಲ, because of politics. ಈ ದೇಶದಲ್ಲಿ ಪಾಲಿಟಿಕ್ಸ್ ಬಿಟ್ಟು ಇನ್ನೇನು ನಡೆಯಲ್ಲ, ಎಲ್ಲರ ನಡುವೆ ಪಾಲಿಟಿಕ್ಸು ಪಾಲಿಟಿಕ್ಸು ಪಾಲಿಟಿಕ್ಸು, ರಾಜಕೀಯ ಲಾಭ, ದುಡ್ಡು ಮಾಡೋದು, ಕಾಸು ಹೊಡೆಯೋದು, ಮೋಸ ಮಾಡೋದು, ಇದು ಇವತ್ತಿನ ಭಾಗ ಆಗಿದೆ. ಆದ್ದರಿಂದ ಸಿಗಲ್ಲ. So how to handle it?
ಸಂಪನ್ಮೂಲಗಳ ಕ್ರೋಢೀಕರಣ ಏನು ಅನ್ನೋದು ಬಹಳ ಮುಖ್ಯವಾದ. Congress is facing that problem, there is a serious problem. ಅದರ ಜೊತೆಗೆ ಗ್ಯಾರಂಟಿಗಳನ್ನು ಏನು ಕೊಟ್ಟಿದ್ದಾರೆ, ಆ ಗ್ಯಾರಂಟಿಗಳನ್ನು ನಿಲ್ಲಿಸುವುದು ಸಾಧ್ಯವಲ್ಲ. ಕಾಂಗ್ರೆಸ್ ಮುಳುಗೋಗ್ಬಿಡುತ್ತೆ ನಿಲ್ಸಕ್ಕೆ ಹೋದರೆ. ಅದನ್ನು ಮಾಡಿಫೈ ಮಾಡೋದಕ್ಕೆ ಸಾಧ್ಯನಾ ಅನ್ನೋದೊಂದು ಪ್ರಶ್ನೆ. ಮಾಡಿಫೈ ಮಾಡೋದಕ್ಕೆ ಹೇಗೆ ಮಾಡಬೇಕು? ಸೊ ಅದರಿಂದ ಎಷ್ಟು ಜನರಿಗೆ ಫಲಾನುಭವಿಗಳಿದ್ದಾರೆ, ಯಾರಿಗೆ ಅದರ ಫಲ ಸಿಕ್ಕಿದೆ, ಅವರ ಆರ್ಥಿಕತೆ ಒಟ್ಟಾರೆಯಾಗಿ ರಾಜ್ಯದ ಆರ್ಥಿಕತೆಯನ್ನು ಹೇಗೆ ಅದು ಸಬಲಗೊಳಿಸಿದ್ದೆ, ಇಂಥ ವಿಚಾರಗಳನ್ನು ಕಾಂಗ್ರೆಸ್ನವರು ಅವ್ರು ಹೇಳೋಕ್ಕೂ ಆಗಲ್ಲ. For example, you take Shakti. Shakti ಯೋಜನೆಯಿಂದ ಮಾರ್ಕೆಟ್ನಲ್ಲಿ ಹಣ ಏನಿದೆ, ಹಣ ಫ್ಲೋ ಆಗೋದು ಜಾಸ್ತಿ ಆಗಿದೆ, ದೇವಸ್ಥಾನಗಳ ಆದಾಯ ಜಾಸ್ತಿ ಆಗಿದೆ. ನೀವು ಅದನ್ನು ಹೇಳೋಕೆ ಹೋಗ್ಬಿಟ್ರೆ ನೀವು ಹಿಂದೂ ವಿರೋಧಿ, ದೇವಸ್ಥಾನ ಆದಾಯ ನೀವು for example you take Dharmasthala, Kukke Subrahmanya, ಈ ಎಲ್ಲ ದೇವಸ್ಥಾನಗಳ ಆದಾಯ ಒಂದು ಪಟ್ಟಿಗಿಂತ ಜಾಸ್ತಿ ಆಗಿದೆ. ಆ ಹಣ ಮುಟ್ಟೋ ಹಾಗಿಲ್ಲ ಬಿಡಿ. ಈಗ ನೀವು ಧರ್ಮಸ್ಥಳದ ಅದು ಪ್ರೈವೇಟ್ ಪ್ರಾಪರ್ಟಿ ಟೈಪೇ. ಸೊ ಈ ರೀತಿ ಆದಾಯ ಬೇರೆ ಮೂಲಗಳಿಂದ ಸಮಾಜದ ಒಳಗೆ ಬರ್ತಿದೆ, ಮಣಿ ಫ್ಲೋ ಆಗ್ತಿದೆ. ಇದನ್ನು ಜನರಿಗೆ ತಿಳಿಸುವ ಕೆಲಸವನ್ನು ಕಾಂಗ್ರೆಸ್ ನಾಯಕರು ಮಾಡ್ತಾ ಇಲ್ಲ. ಇದು ಒಂದು ಭಾಗ, ಒಂದು ಪ್ರಾಬ್ಲಮ್. ಕಾಂಗ್ರೆಸ್ನ ಇನ್ನೊಂದು ಪ್ರಾಬ್ಲಮ್ ಅಂದರೆ ಕಾಂಗ್ರೆಸ್ ಪಕ್ಷದ ಶಾಸಕರೇ ಆಗಿದ್ದಾರೆ ಅಂತ. ಹೇಗೆ ಅಂತ ಕೇಳ್ಬೋದು. ಬಹುತೇಕ ಶಾಸಕರ ಹೇಳಿಕೆಯನ್ನು ಗಮನಿಸಿ, ನಿನ್ನೆ ಮೊನ್ನೆ ಒಬ್ಬರು ಹೇಳಿಕೆ ಕೊಟ್ಟಿದ್ದಾರೆ, ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಹಣನೇ ಕೊಡ್ತಿಲ್ಲ, ಹಣ ಬರ್ತಾ ಇಲ್ಲ ಈ ಸರ್ಕಾರದಿಂದ ಕೂಗಾಡಕ್ಕೆ ಶುರು ಮಾಡಿದ್ದಾರೆ. ಹಾಗಿದ್ರೆ ಕರ್ನಾಟಕದ ಶಾಸಕರಿಗೆಲ್ಲ ಒಟ್ಟು ಅಭಿವೃದ್ಧಿ ಪರರಾದವರು ಅವರು, ಅಭಿವೃದ್ಧಿ ಅಂದರೆ ಒಟ್ಟು ಆಸೆನ ಅವರಿಗೆ? ಅಲ್ಲ ಸ್ವಾಮಿ, ಪರ್ಸೆಂಟೇಜ್ ಒಂದು ಕಾನ್ಸ್ಟಿಟ್ಯೂಯನ್ಸಿಗೆ ಸೊ ಡೆವಲಪ್ಮೆಂಟಿಗಾಗಿ 300 ಕೋಟಿ 500 ಕೋಟಿ ಕೊಟ್ಟರೆ ಅದರಲ್ಲಿ ಮಿನಿಮಮ್ ಪರ್ಸೆಂಟೇಜ್ ಹಣ ಆ ಶಾಸಕರಿಗೆ ಹೋಗುತ್ತೆ. ಆದ್ದರಿಂದ ಅವರಿಗೆ ಅಭಿವೃದ್ಧಿಗಾಗಿ ಹಣ ಬೇಕು, ಅಭಿವೃದ್ಧಿಯ ಮಾತನಾಡ್ತಾರೆ. ಅದು ಈಗಾಗಲೇ ಪ್ರಾರಂಭ ಆಗಿದೆ. ಯಾಕೆಂದರೆ ಶಾಸಕರಿಗೆ ಬರುತ್ತಿರುವ ಲಂಚದ ಹಣ ಏನಿದೆ, ಆ ಲಂಚದ ಹಣದ ಪ್ರಮಾಣ ಕಡಿಮೆ ಆಗಿದೆ ಅಥವಾ ನಿಂತೋಗಿದೆ. ಅಂಡರ್ಸ್ಟ್ಯಾಂಡ್? ಈಗ ಶಾಸಕರಲ್ಲಿ ಅದಕ್ಕಾಗಿ ಅಸಹನೆ ಶುರುವಾಗಿದೆ, ದುಃಖ, ಬೇಸರ, ಅಸಹನೆ. ಕಾಸು ಬರ್ತಿಲ್ಲ ಸ್ವಾಮಿ, ಡೆವಲಪ್ಮೆಂಟ್ ಆದರೆ ಬರುತ್ತೆ, ಯಾವನೋ ಕಾಂಟ್ರಾಕ್ಟರ್ ಇರ್ತಾನೆ, ಅವನು ಪರ್ಸೆಂಟೇಜು ಕೊಡ್ತಾನೆ, ದುಡ್ಡು ಫ್ಲೋ ಆಗುತ್ತೆ. ಇದು ಎಲ್ಲರಿಗೂ ಗೊತ್ತಿರೋ ಸತ್ಯ. ಆದ್ದರಿಂದ ಹಣ ಫ್ಲೋ ಆಗದೆ ಶಾಸಕರ ಒಳಗಡೆ ಒಂದು ಅಸಹನೆ ಪ್ರಾರಂಭ ಆಗಿದೆ ಇವತ್ತಿನ ದಿನ. ಅವರು ಅಸಹನೆಯನ್ನು ಈ ಶಾಸಕರ ಅಸಹನೆಯನ್ನು ಸಮಾಧಾನಪಡಿಸುವುದು ಹೇಗೆ ಅನ್ನೋದು ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ಸರ್ಕಾರ ಮುಂದಿರೋ ಸವಾಲು. ಒಂದು, ಸಂಪನ್ಮೂಲಗಳ ಕ್ರೋಢೀಕರಣ, ಅದರ ಜೊತೆಗೆ ಟ್ಯಾಕ್ಸ್ ಹಾಕುವುದಕ್ಕೆ ಇವತ್ತಿನ GST ಬಂದ ಮೇಲೆ ಇರುವ ದಾರಿ ಎರಡನೇ, ಎಕ್ಸೈಸ್ ಮತ್ತು sales tax on petrol and diesel.
ಸೊ ನೀವು ಎಕ್ಸೈಸ್ ಮೇಲೆ ಆದಷ್ಟು ಹಾಕಾಗೋಗ್ಬಿಟ್ಟಿದೆ. ಆವಾಗ ಆವಾಗ ಜಾಸ್ತಿ ಮಾಡಿ ಪಾಪ ಈ ಕುಡುಕರೆಲ್ಲ ಬಲಿ ಆಗೋಗ್ಬಿಟ್ಟಿದ್ದಾರೆ. ಎಲ್ಲ ಸರಾಯಿಯಿಂದ ಹಿಡಿದು ಎಲ್ಲ ಸರಾಯಿ ಇಲ್ಲ. ಸೊ ಎಲ್ಲ ಅಮಲು ಪದಾರ್ಥಗಳ ಬೆಲೆ ಜಾಸ್ತಿ ಆಗೋಗ್ಬಿಟ್ಟಿದೆ. ವಿಸ್ಕಿ, ಬ್ರ್ಯಾಂಡಿ, ಬಿಯರ್ ಕುಡಿಯೋಕ್ಕಾಗಲ್ಲ. ಸೊ ಇನ್ನೂ ಜಾಸ್ತಿ ಮಾಡೋ ಸಿಚುವೇಶನ್ ಇಲ್ಲ. ಉಳಿದಿರೋ ದಾರಿ ಯಾವುದು? ಅದು sales tax on petrol and diesel. So ಈ ಸೇಲ್ಸ್ ಟ್ಯಾಕ್ಸ್ ಆ್ಯಂಡ್ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೇನಿದೆ ಅದು ಸ್ವಲ್ಪ ಮಟ್ಟಿಗೆ ಗ್ಯಾಪನ್ನು ತುಂಬೋದಕ್ಕೆ ಸ್ವಲ್ಪ ಮಟ್ಟಿಗೆ ಹೆಲ್ಪ್ ಆಗ್ಬೋದು. ಬಟ್ ಓವರಾಲ್ ರಾಜ್ಯ ಸರ್ಕಾರ ಎದುರಿಸುತ್ತಿರುವ ಆರ್ಥಿಕ ಸಮಸ್ಯೆಯನ್ನು ಬಗೆಹರಿಸುವುದಕ್ಕೆ ಇದು ಕಾರಣ ಆಗಲ್ಲ. It's not at all, ಅದು ತುಂಬಲ್ಲ. ಸೊ ಅದರಿಂದ ಒಂದು ಕಡೆ ಆರ್ಥಿಕ ಸಮಸ್ಯೆ ಇದೆ, ಇನ್ನೊಂದು ಕಡೆ ಶಾಸಕರಿದ್ದಾರೆ. ಈ ಶಾಸಕರುಗಳು ಹೀಗೆ ಬಿಟ್ಟರೆ ಅವರು ಮನಿ ಫ್ಲೋ ಆಗಲ್ಲ ಅಂದರೆ ಅವ್ರು BJP ಕಡೆ ನೋಡ್ತಾರೆ. BJP ಹಣದ ತೈಲಿಯನ್ನು ಹಿಡ್ಕೊಂಡೇ ಕೂತಿರ್ತಾರೆ. ಅವರಿಗೆ ಆಪರೇಷನ್ ಕಮಲ ಸಕ್ಸಸ್ಫುಲ್ಲಾಗಿ ಮಾಡ್ಬೋದಿದೆ. ಅವರಿಗೆ 10, 20, 30 ಶಾಸಕರನ್ನ they will purchase it. ಯಾಕಂದರೆ ಅವರಿಗೆ BJP ಪಕ್ಷಕ್ಕೆ ನೀವು ಬೇರೆ ಬೇರೆ ಅವ್ರ ಬಾಂಡ್ಗಳು ಇನ್ನೊಂದು ಮತ್ತೊಂದು ಇಲೆಕ್ಷನ್ ಬೇಕಾದಷ್ಟು ದುಡ್ಡಿದೆ. ಸೊ ಆ ಚಾಲೆಂಜಸ್ ಕೂಡ ಕಾಂಗ್ರೆಸ್ ಎದುರಿಸಬೇಕಾಗಿದೆ ಈಗ. ಅವರ ಜೊತೆಗೆ ಬೇರೆ ಕುಮಾರಸ್ವಾಮಿ ಅವರು ಈಗ ಸೇರ್ಕೊಂಡಿದ್ದಾರೆ ಆಪರೇಷನ್ ಕಮಲಕ್ಕೆ. ಈ ಶಾಸಕರ ಒಳಗಿನ ಅತೃಪ್ತಿ ಇದೆಯಲ್ಲ, ಈ ಅತೃಪ್ತಿಯನ್ನು ಶಮನಗೊಳಿಸುವುದಂತಂದಿದೆ. ಒಂದು ಕಡೆ ರಾಜ್ಯವನ್ನು ಮುನ್ನಡೆಸಬೇಕಾಗಿದೆ, ಸೆಕೆಂಡ್ ಶಾಸಕರ ಅವರ ಅಸಹನೆಯನ್ನು ಶಮನಗೊಳಿಸಬೇಕು. ಅವರು ಕಿಸೆ ತುಂಬುವ ಹಾಗೆ ಬೇರೆ ದಾರಿ ಹುಡುಕ್ಬೇಕು. ಕಿಸೆ ತುಂಬದಿದ್ರೆ ಏನು ಮಾಡ್ತಾರೆ ಅವರು? ಅವ್ರ ಶಾಸಕರದ್ದು ಅವ್ರದ್ದೇ ಸಮಸ್ಯೆ ಇದೆ. ಏನು ಅಂದರೆ ಅವರು ಚುನಾವಣೆಯಲ್ಲಿ ಗೆಲ್ಲುವಾಗ ಪಕ್ಷ ಭೇದ ಮರೆತು ಪ್ರತಿಯೊಬ್ಬನೂ ಕೂಡ assembly election for that matter ನೀವು 25 ಕೋಟಿ, 30 ಕೋಟಿ, 50 ಕೋಟಿ ಖರ್ಚು ಮಾಡಿರ್ತಾರೆ. ಅದೇನು ಪ್ರಾಮಾಣಿಕವಾಗಿ ದುಡ್ಡೇನ್ರಿ? ಅಲ್ವಲ್ಲ. ನೀವು ಪ್ರಾಮಾಣಿಕವಾಗಿ 25 ಕೋಟಿ, 30 ಕೋಟಿ, 50 ಕೋಟಿ ದುಡಿದ್ಬಿಟ್ಟು ಇಲೆಕ್ಷನ್ನೇ ಹಾಕೋದಕ್ಕಾಗತ್ತೇನ್ರಿ? ಆಗಲ್ವಲ್ಲ. ಅದೆಲ್ಲ ಏನೋ ತಲೆ ಹೊಡೆದದ್ದು, ಇನ್ನೊಂದು ಮಾಡಿದ್ದು, ಯಾರ ಹತ್ರ ಅಡ್ವಾನ್ಸ್ ತಗೊಂಡಿದ್ದು, ನಾನು ಶಾಸಕನಾದ್ಮೇಲೆ ನಿಮ್ಗೆ ಸಹಾಯ ಮಾಡ್ತೀನಿ ಅಂತೇಳಿದ್ದು ಗುತ್ತಿಗೆದಾರ ಹತ್ರ ತಗೊಂಡಿರ್ತಾರೆ. ಈಗ ವಾಪಸ್ ಕೊಡಬೇಕಲ್ಲ, ಅದು ವಾಪಸ್ ಕೊಡಿದ್ರೆ ಗುತ್ತಿಗೆ ಬಿಡ್ತಾನ? ಎಲೆಕ್ಷನ್ ಟೈಮಿಗೆ ಇನ್ವೈಟ್ ಮಾಡಿದ್ರಿ, ಹಣ ವಾಪಸ್ ಕೊಡ್ರಿ ಅಂತಾನೆ. How to do it? So ಹೀಗಾಗಿ ಶಾಸಕರು ಕೂಡ ತೊಂದರೆಗೆ ಸಿಲುಕಿದ್ದಾರೆ. ಕಾಂಗ್ರೆಸ್ ಪಕ್ಷ ತೊಂದರೆ ಸಿಲುಕಿದೆ, ಸರ್ಕಾರ ತೊಂದರೆ ಸಿಲುಕಿದೆ, ಶಾಸಕರು ಪಾಪ ದುಡ್ಡುಗ ಕಾಯ್ತಾ ಕೂತಿದ್ದಾರೆ. ಆರ್ಥಿಕ ಸ್ಥಿತಿ ಸೀರಿಯಸ್ ಆಗ್ತಾ ಇದೆ. How to handle ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಪ್ರಾಪರ್ ಪ್ಲ್ಯಾನಿಂಗ್ ಇಲ್ದಿರೋದು. ನೀವು ಈ ಚುನಾವಣಾ ಸಂದರ್ಭದಲ್ಲಿ ನೀವೇನು ಘೋಷಣೆ ಮಾಡೋ, ಫಾರ್ ಎಕ್ಸಾಂಪಲ್ ನಾವು ಯುರೋಪ್, ಅಮೇರಿಕ ಮೊದಲಾದ ಅಲ್ಲಿನ ಡೆಮಾಕ್ರಸಿಗಳನ್ನ ಯಾಕೆ ಹೊಗಳ್ತೀವಿ ಗೊತ್ತಾ? ಅಲ್ಲಿ ಒಂದು ಶ್ಯಾಡೋ ಕ್ಯಾಬಿನೆಟ್ ಅಂತ ಇರ್ತದೆ, they will plan it. ಅರ್ಥ ಸಚಿವ ಅಂತಂದರೆ ಶ್ಯಾಡೋ, ಪ್ರತಿಪಕ್ಷದಲ್ಲಿ ಒಬ್ಬ ಅರ್ಥ ಸಚಿವ ಇರ್ತಾನೆ. ಅವ್ನು ನಾವು ಅಧಿಕಾರಕ್ಕೆ ಹಿಂಗೆ ಬರ್ತೀವಿ ಅಂದರೆ ವರ್ಕ್ ಮಾಡ್ತಾರೆ, ಮೀಟಿಂಗ್ ಮಾಡ್ತಾರೆ. ನಮ್ಮವ್ರು ಹಂಗಲ್ಲ, ಎಲೆಕ್ಷನ್ ಬಂತ ತಗೊಳ್ರಿ, ಹಿಂದೆ ನೋಡಲ್ಲ ಮುಂದೆ ನೋಡಲ್ಲ, ಅನೌನ್ಸ್ ಮಾಡಾಕ್ಬಿಡ್ತಾರೆ. ಟೋಟಲ್ ರಾಜ್ಯದ ಬಜೆಟ್ ಎಷ್ಟು ಲಕ್ಷ ಕೋಟಿ ಇದೆ, ಇದರಲ್ಲಿ ಎಷ್ಟೆಷ್ಟು ಬೇಕಾಗುತ್ತೆ, ಹ್ಯಾಂಗೆ ಮಾಡಬೇಕು. ಸೊ ಯೋಜನೆಗಳು ಅತ್ಯದ್ಭುತವಾಗಿದ್ದರೂ ಕೂಡ ಈ ಯೋಜನೆಯನ್ನು ಅನುಷ್ಠಾನಗೊಳಿಸುವ ಬಗೆ ಬಗೆ ಯೋಚನೆ ಮಾಡಬೇಕಲ್ವಾ. ಬಡವರ ಹಸಿವನ್ನು ನೀಗಿಸುವ ಅದ್ಭುತವಾದ ಕೆಲಸ, ಸಮಾಜದಲ್ಲಿ ತುಳಿತಕ್ಕೆ ಒಳಗಾದವರ ಸಹಾಯಕ್ಕೆ ನಿಲ್ಲುವುದು ಅದ್ಭುತವಾದ ಕೆಲಸ. ಇದನ್ನು ಮಾಡಬೇಕು ಅಂದರೆ ಸಮಾಜದ ಮೇಲ್ವರ್ಗದ ಜನ ಇದಕ್ಕೆ ವಿರೋಧ ಮಾಡ್ತಾನೆ ಇರ್ತಾರೆ. ಸೊ ರಾಜಕೀಯ ಚಾಲೆಂಜಸ್ಗಳು, ಫಾರ್ ಎಕ್ಸಾಂಪಲ್ you take ಈ ಪಾರ್ಲಿಮೆಂಟ್ ಇಲೆಕ್ಷನ್ ಆದಮೇಲೆ ನಾನು ಅದರ ಅಂಕಿಅಂಶಗಳನ್ನು ನೋಡ್ತಾ ಇದ್ದೆ. BJP ಮತ್ತು JDS 140ಕ್ಕೂ ಹೆಚ್ಚು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅವರು ಮೆಜಾರಿಟಿ ಹೆಚ್ಚಿನ, ಕಾಂಗ್ರೆಸ್ಗಿಂತ ಹೆಚ್ಚಿನ ಮತಗಳನ್ನು ಪಡೆದಿದ್ದಾರೆ. ಇದು ಎಚ್ಚರಿಕೆಯ ಗಂಟೆ. 140ಕ್ಕೂ ಹೆಚ್ಚು ವಿಧಾನಸಭಾ ಕ್ಷೇತ್ರಗಳಲ್ಲಿ BJP JDSಗೆ ಹೆಚ್ಚಿನ ಮತಗಳು ಬಂದಿವೆ. ಅಂದರೆ ಸಮಾಜದ ಮೇಲ್ವರ್ಗದ ಜನ, ಲಿಂಗಾಯತರು, ಬಹುಸಂಖ್ಯಾತರು ಎಲ್ಲ ಅಂತ ಹೇಳ್ತಾನೆ ನಾನು, ಒಕ್ಕಲಿಗರು, ಹಿಂದುಳಿದ ವರ್ಗದಲ್ಲಿ ಕುರುಬರನ್ನು ಹೊರತುಪಡಿಸಿ ಉಳಿದ ಎಲ್ಲ ಕೂಡ ಕಾನ್ಸಂಟ್ರೇಟ್ ಆಗ್ತಿದೆ JDS ಮತ್ತು BJPಯಲ್ಲಿ. This is the major challenge for Congress. ಆದ್ದರಿಂದ ನಾನು ಹೇಳಿದ್ದು ಕಾಂಗ್ರೆಸ್ is in trouble. ಇದನ್ನು ಹೇಗೆ ಹ್ಯಾಂಡಲ್ ಮಾಡುತ್ತೆ ಅನ್ನೋ challenges. Otherwise they will have to face the music. So ಕೊನೆಯದಾಗಿ ನಾನು ಹೇಳುವ ಮಾತು ಮೊದಲನೇ ಮಾತೇ ಆಗಿದೆ. ಅದು ಅಂದರೆ BJP ಅನ್ನುವ ಕೋಮುವಾದಿ ಪಕ್ಷ, ಬೆಂಕಿ ಹಚ್ಚುವ ಪಕ್ಷ ಅಧಿಕಾರಕ್ಕೆ ಬರಕೂಡದು, ಈ ಸಮಾಜ ಉಳಿಯಲ್ಲ ಅನ್ನುವ ಕಾರಣಕ್ಕಾಗಿ ಕಾಂಗ್ರೆಸ್ ಬಗ್ಗೆ ಹೆಚ್ಚು ಟೀಕಿಸುವುದಕ್ಕೆ ನನ್ನಂಥವರು ಹೋಗಿಲ್ಲ. ಯಾಕೆಂದರೆ ಕಾಂಗ್ರೆಸ್ ಪಕ್ಷ BJPಯಷ್ಟು ಅಪಾಯಕಾರಿಯಲ್ಲ ಮತ್ತು ಸಾಮಾನ್ಯ ಜನರ ಹಸಿವಿನ ಪ್ರಶ್ನೆ ಏನಿದೆ ಆ ಪ್ರಶ್ನೆಗೆ ಉತ್ತರಿಸಲು ಕಾಂಗ್ರೆಸ್ ಯತ್ನ ಮಾಡುತ್ತೆ ಅನ್ನೋ ಕಾರಣಕ್ಕಾಗಿ ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯ ಏನಿದೆ ಅದು ನನಗೆ ಬಹಳ ಮುಖ್ಯ. ಅದಿಲ್ಲದಿದ್ದರೆ ಒಂದು ಮುಷ್ಟಿ ಪ್ರೀತಿ ನನಗಾಗಿ ತೆಗೆದಿರಿಸಿ. ಇವತ್ತಿನ ಭಾನುವಾರ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.